ನಾವು ಜನಿಸಿರುವಂತಹ ಕುರುಬ ಸಮುದಾಯಕ್ಕಾಗಿ 107 ವರ್ಷಗಳ ಹಿಂದೆ ನಮ್ಮ ಸಮಾಜದ ಹಿರಿಯರು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಗಾಂಧಿನಗರದಲ್ಲಿ 17,000 ಚದರಡಿಯ ಕಟ್ಟಡ, ಶ್ರೀನಿವಾಸನಗರದಲ್ಲಿ 65,000 ಚದರಡಿಯ ಕಟ್ಟಡ, ಇದನ್ನು ಕಟ್ಟಿ ಸಮುದಾಯಕ್ಕೆ ಏನಾದರೂ ಒಳ್ಳೆಯದಾಗಲಿ, ಮುಖ್ಯವಾಗಿ ಉತ್ತರ ಕರ್ನಾಟಕದ ಮುಗ್ಧ ಕುರುಬರು ಬೆಂಗಳೂರಿಗೆ ಕೆಲಸದ ನಿಮಿತ್ತ ಬಂದರೆ ಅವ್ರಿಗೆ ಅನುಕೂಲ ಆಗಲಿ, ಮಕ್ಕಳಿಗೆ ಶಿಕ್ಷಣ ಸಿಗಲಿ, ಉತ್ಪತ್ತಿಯಾಗುವಂತಹ ಏನು ಸಂಪನ್ಮೂಲ ಇದೆಯಲ್ಲ ಬಾಡಿಗೆ ಹಣದಿಂದ ಸಮಾಜಕ್ಕೆ ಅನುಕೂಲ ಆಗಲಿ ಅಂತೇಳಿ ಮಾಡಿ ಹೋದರು. 22-12-2019ರಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಚುನಾವಣೆ ಆಗುತ್ತೆ. 4 ವರ್ಷ 6 ತಿಂಗಳಾಗಿದೆ. ಇವತ್ತಿನವರೆಗೂ ಅಲ್ಲಿ ಉತ್ಪತ್ತಿ ಆಗುವಂತಹ ಹಣ 2018ರಲ್ಲಿ ಕೊನೆಯ GBM ಮಾಡ್ತಾರಲ್ಲ ಅವರು, ಅದರಲ್ಲಿ ನಮೂದಿಸಿದ್ದಂಥದ್ದು ಎರಡೂ ಕಟ್ಟಡಗಳು, ಗಾಂಧಿನಗರದ ಏನು ಇರುವಂತಹ ಕಟ್ಟಡ 17,000 ಚದರಡಿ ಕಟ್ಟಡದಲ್ಲಿ ಮತ್ತು ಶ್ರೀನಿವಾಸ ನಗರದ ಕಟ್ಟಡದಲ್ಲಿ ಸೇರಿ ಸರಾಸರಿ 12 ಲಕ್ಷ ರೂಪಾಯಿ ಬಾಡಿಗೆ ಬರುತ್ತೆ ಅಂತೇಳಿ ಅಧಿಕೃತವಾಗಿ ನಮೂದಿಸಿದರು. ಅಂದರೆ ಒಂದು ವರ್ಷಕ್ಕೆ 1 ಕೋಟಿ 44 ಲಕ್ಷ, 4 ವರ್ಷಕ್ಕೆ 5 ಕೋಟಿ 76 ಲಕ್ಷ. ನಾನು ಈ 4.5 ವರ್ಷಗಳ ಲೆಕ್ಕಾಚಾರ ತಗೊಳ್ತೀವಿ. ಇದುವರೆಗೂ ಅಷ್ಟು ಹಣ ಉತ್ಪತ್ತಿ ಆಗಿದೆ. ಬೇರೆ ಬೇರೆ ಕಡೆಯಿಂದ ಹಣ ಬರೋದಿದೆ. ಕಲ್ಯಾಣ ಮಂಟಪ ಅಂತಾರೆ, ಇನ್ನೊಂದು ಕಲ್ಯಾಣ ಮಂಟಪ ಅಂತಾರೆ, ಬರೋದಿದೆ. ಆ ಹಣದ ಲೆಕ್ಕಾಚಾರ ಏನಾಯಿತು, ಅದರದ್ದು ಎಷ್ಟು ಉಳೀತು, ಎಷ್ಟು ಖರ್ಚಾಗಿದೆ, ಏನಕ್ಕೆ ವಿನಿಯೋಗಿಸಿದ್ದಾರೆ ಅಂತೇಳಿ ಸಮಾಜದ ಮುಂದೆ ಹೇಳ್ಬೇಕಲ್ಲ. ಯಾಕೆ ಅಂದರೆ ಅದು ಯಾರೊಬ್ಬರ ವೈಯಕ್ತಿಕ ಸ್ವತ್ತು ಅಲ್ಲ, ಯಾರೊಬ್ಬ ವೈಯಕ್ತಿಕ ಆಸ್ತಿ ಅಲ್ಲ. ಕಟ್ಟ ಕಡೆಯ ಕುರುಬರಿಗೂ ಸೇರಬೇಕಾದಂತಹ ಅಲ್ಲಿ ಉತ್ಪನ್ನ ಆಗುವಂತಹ, ಉತ್ಪತ್ತಿ ಆಗುವಂತಹ ಬಾಡಿಗೆ ಹಣ ಪ್ರತಿಯೊಬ್ಬರಿಗೂ ಸೇರಬೇಕಾಗಿದ್ದು, ಅದು ಎಲ್ಲರಿಗೂ ಹಕ್ಕಿದೆ. ಈ 118 ಜನ ನಿರ್ದೇಶಕರು ಅವತ್ತು ಎಲೆಕ್ಟ್ ಆದರೂ ಅದರಲ್ಲಿ 3 ಜನ ಇಲ್ಲ. ಇನ್ನು 115 ಜನ ಏನು ನಿರ್ದೇಶಕರು ಇದ್ದಾರೆ. ಈಗ 115 ಜನ ನಿರ್ದೇಶಕರು, 2 ಆಡಳಿತ ಮಂಡಳಿ ಚೇಂಜ್ ಆದರೂ ಸಹ ಇವತ್ತಿನವರೆಗೂ ನಾವು ಸಮಾಜದ ಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ದೇವೆ. ನಾವು ಸಮಾಜಕ್ಕೆ ಉತ್ತರ ಕೊಡಬೇಕು. ನಮ್ಮ ಅಧಿಕಾರಾವಧಿ ಮುಗಿದು ಹೋಗ್ತಾ ಇದೆ. ಡಿಸೆಂಬರ್ನಲ್ಲಿ ಮತ್ತೊಮ್ಮೆ 2024ರಲ್ಲಿ ಚುನಾವಣೆ ಬರ್ತಾ ಇದೆ. ಇನ್ನು 6 ತಿಂಗಳಿದೆ. ನಾವು ಸಮಾಜದ ಮುಂದೆ ಲೆಕ್ಕ ಕೊಡಬೇಕು ಅಂತೇಳಿ ಅನ್ನಿಸ್ದೇ ಇಲ್ವಲ್ಲ ಅವ್ರಿಗೆ. 2018ರಲ್ಲಿ ಡಿಸೆಂಬರ್ 12/12/2018ರಲ್ಲಿ ಆ ಲೆಕ್ಕಾಚಾರಗಳನ್ನು ಕೇಳಿದ್ದು ಇವತ್ತರೆಗೂ ನಮಗೆ ಲೆಕ್ಕಾಚಾರ ಬಂದಿಲ್ಲ. ಇಲ್ಲಿ ಯಾರ ಮೇಲೂ ವೈಯಕ್ತಿಕವಾಗಿ ನಮಗೆ ಯಾರ ಮೇಲೂ ಸಿಟ್ಟಿಲ್ಲ, ದ್ವೇಷ ಇಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಆದರೆ ಸಮಾಜ ಅಂತ ಬಂದಾಗ ಈಗ ಒಕ್ಕಲಿಗರ ಸಮುದಾಯ ಆಗಿರ್ಬೋದು, ಲಿಂಗಾಯತ ಸಮುದಾಯ ಆಗಿರ್ಬೋದು, ಬ್ರಾಹ್ಮಣ ಸಮುದಾಯ ಆಗಿರ್ಬೋದು, ಬೇರೆ ಬೇರೆ ಸಮುದಾಯಗಳು ನಾಗಾಲೋಟದಿಂದ ಮುಂದೆ ಓಡ್ತಾ ಇದ್ದಾವೆ.
ಅವರಷ್ಟೇ ಸಂಖ್ಯೆ ಇರುವಂಥ, ಅವರಿಗಿಂತ ಅತಿ ದೊಡ್ಡ ಸಮುದಾಯವಾಗಿರುವಂಥ, ಏಕೈಕ ಸಮುದಾಯ ಆಗಿರುವಂಥ ಕುರುಬ ಸಮುದಾಯ ಮಾತ್ರ ರಾಜಕೀಯವಾಗೂ ಇಲ್ಲ, ಶೈಕ್ಷಣಿಕವಾಗೂ ಇಲ್ಲ, ಆರ್ಥಿಕವಾಗೂ ಇಲ್ಲ, ಔದ್ಯೋಗಿಕವಾಗೂ ಇಲ್ಲ, ಯಾವುದರಲ್ಲೂ ಇಲ್ಲ. ಕೊನೆಯ ಪಕ್ಷ ಹಿರಿಯರು ಮಾಡಿರುವಂಥ ಆಸ್ತಿಯನ್ನು ಉಳಿಸಿಕೊಂಡು ಅದರಲ್ಲಿ ಉತ್ಪನ್ನ ಆಗುವಂತಹ ಆ ಏನೋ ಸಂಪನ್ಮೂಲಗಳಲ್ಲಿ ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ, ಇದನ್ನು ನಾವು ಕೇಳ್ತಾ ಇರೋದು. ಇದು ಬಿಟ್ಟು ಬೇರೆ ಏನು ನಾವು ಕೇಳ್ತಾ ಇಲ್ಲ. ಇದನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ. 4.5 ವರ್ಷ ಮುಗೀತು. ಇಬ್ಬರು ಅಧ್ಯಕ್ಷರು ಬಂದರು, ಇಬ್ಬರು ಕಾರ್ಯದರ್ಶಿಗಳು ಬಂದರು, ಪದಾಧಿಕಾರಿಗಳಾದರು. ಯಾರು ಪ್ರಶ್ನೆ ಮಾಡೋದು? ನಾವೇನಾದರೂ ಪ್ರಶ್ನೆ ಮಾಡಿದ್ರೆ ನಾವು ವಿಲನ್ಗಳಾಗ್ತೀವಿ. ವಾಟ್ಸಪ್ ಗ್ರೂಪ್ಗಳಲ್ಲಿ ಏನಾದರೂ ವಿಚಾರ ಹೇಳಿದ್ರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ನಮ್ಮ ಸಮುದಾಯ. 2019ರ ಚುನಾವಣೆ ಸಮಯದಲ್ಲಿ ಶ್ರೀ ಕನಕರಾಯಣ್ಣ ಸ್ಫೂರ್ತಿ ತಂಡ ಅಂತ ಮಾಡಿಕೊಂಡು ಜನರಿಗೆ ಜಾಗೃತಿ ಮೂಡಿಸೋದಕ್ಕೆ ಟೆಕ್ಸ್ಟ್ ಮೂಲಕ, ಆಡಿಯೋ ಮೂಲಕ, ವಿಡಿಯೋ ಮೂಲಕ ಎಲ್ಲವನ್ನು ವಿವರಿಸಿದ್ವಿ. ಅಧಿಕಾರಕ್ಕೆ ಬಂದರೆ ನಾವೇನು ಮಾಡ್ತೀವಿ, ಉತ್ತರ ಕರ್ನಾಟಕ ಭಾಗದಿಂದ ಬೆಂಗಳೂರಿಗೆ ಬಂದರೆ, ಈ ಕಡೆ ಮೈಸೂರು ಭಾಗದಿಂದ ಬೆಂಗಳೂರಿಗೆ ಬಂದರೆ ಅವರು ಉಳ್ಕೊಳ್ಳೋದಕ್ಕೆ, ಬೆಳಿಗ್ಗೆ ಬಂದು ಉಳ್ಕೊಳ್ಳೋದಕ್ಕೆ ಏನೇನು ವ್ಯವಸ್ಥೆ ಮಾಡ್ತೀವಿ, ಅವರಿಗೆ ಕಡಿಮೆ ದರದಲ್ಲಿ ಏನೇನು ಬೇಕು ಎಲ್ಲ ಮಾಡ್ತೀವಿ ಅಂತೇಳಿ ಇಡೀ ಮ್ಯಾನಿಫೆಸ್ಟೋವನ್ನು ರೆಡಿ ಮಾಡ್ಕೊಂಡಿದ್ವಿ, ಮುನ್ನುಡಿ ಅಂತ ರೆಡಿ ಮಾಡ್ಕೊಂಡಿದ್ವಿ, ಎಲ್ಲವನ್ನೂ ಹೇಳಿದ್ವಿ. ಅಲ್ಲಿ ಏನಾಯಿತು? 250 ರೂಪಾಯಿ ಕೊಟ್ಟು ಯಾರು ಉಚಿತವಾಗಿ ಕಾರ್ಡ್ ಮಾಡಿಕೊಟ್ರು, 250 ರೂಪಾಯಿ ಕಾರ್ಡ್ ಮಾಡಿಕೊಟ್ರು ಅಂತೇಳಿ ಆ ಎಲೆಕ್ಷನ್ ಬೂತ್ ಹತ್ರ ಬೆಂಗಳೂರಿನಲ್ಲಿ ಏನೋ ಗಾಡಿಗಳನ್ನು ಮಾಡ್ಕೊಂಡು ಬಂದರು ಅಂತೇಳಿ ಅವರಿಗೆ ಏನೋ ಸಮಾಜವನ್ನು ಮರೆತು ಅವರಿಗೆ ಓಟ್ ಹಾಕಿದ್ರಿ. 4.5 ವರ್ಷ ಏನು ಮಾಡಿದ್ರು? ಬೆಂಗಳೂರಿನಲ್ಲಿ MLA ಎಲೆಕ್ಷನ್ಗಿಂತ ಜೋರಾಗಿ ಮಾಡಿದ್ರು, ಲಕ್ಷ ಲಕ್ಷ ಖರ್ಚು ಮಾಡಿದ್ರು. ಏನು ಉಪಯೋಗ ಬಂತು? ಏನಾದರೂ ಅಭಿವೃದ್ಧಿ ತೋರಿಸಿದಾರ? 4.5 ವರ್ಷ ಆಗಿದೆ. ಯಾರ್ದು ಹಣ ಅದು? ನಮ್ಮ ಮನೆಯಲ್ಲಿರುವಂಥ 1 ರೂಪಾಯಿ ಮಿಸ್ ಆದರೆ ನಾವು ಯಾವ ಥರ ಚಡಪಡಿಸ್ತೀವಿ? ನಮ್ಮ ಆಸ್ತಿಗಳನ್ನು ಯಾವ ರೀತಿ ಕಾಪಾಡ್ಕೊಳ್ತೀವಿ? ಏನಾದರೂ ಯೋಚನೆ ಮಾಡಿದ್ದೀರಾ? ಇದು ನಮ್ಮ ಸಮಾಜದ ದುರಂತವ ದೌರ್ಭಾಗ್ಯವೋ ಗೊತ್ತಿಲ್ಲ. ಯಾರೂ ಸಹ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ವಾಟ್ಸಾಪ್ ಗ್ರೂಪ್ಗಳಲ್ಲಿ ಬೇರೆ ವಿಚಾರಗಳನ್ನು ಮಾತಾಡ್ತಾರೆ ಹೊರತು ಈ ವಿಚಾರಗಳನ್ನು ಪ್ರಶ್ನೆ ಮಾಡೋದಿಲ್ಲ. ಈ ವಿಚಾರಗಳನ್ನು ಏನಾಗ್ತದೆ ಅಂತ ಕೇಳೋರಿಲ್ಲ. ನೆಕ್ಸ್ಟ್ ನಾವು ಚುನಾವಣೆಗೆ ನಿಲ್ಲಬೇಕು, ಗೆಲ್ಲಬೇಕು, ಪ್ರಯೋಜನ ಇಲ್ಲ. ಇವತ್ತು ಸಹಕಾರ ಇಲಾಖೆ ಏನು ದೂರನ್ನು ಕೊಟ್ಟಿತ್ತು, 12 ಆರೋಪಗಳಲ್ಲಿ 11 ಆರೋಪ ಸಾಬೀತಾಗಿದೆ. ಅಲ್ಲಿ ಕೋಟಿ ಕೋಟಿ ಹಣಕ್ಕೆ ಲೆಕ್ಕ ಇಲ್ಲ ಅಂತೇಳಿ ಸಹಕಾರ ಇಲಾಖೆಯ ತನಿಖಾಧಿಕಾರಿ ಕೊಟ್ಟಿರುವಂತಹ ವರದಿ ಇದೆ. ಅದು ಏನಾಯಿತು, ಅದ್ರ ಬಗ್ಗೆ ಏನಿದಾಯಿತು ಅಂತ ಯಾರಾದರೂ ಮಾತಾಡ್ತಾ ಇದ್ದೀರಾ? ಮೈಸೂರಿನಲ್ಲಿ 12 ವರ್ಷಗಳ ಹಿಂದೆ ಕುರುಬರಿಗೆ ಅಂತೇಳಿ ಕನಕ ಇಂಜಿನಿಯರಿಂಗ್ ಕಾಲೇಜು ಅಂತೇಳಿ 10 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ರಲ್ಲ. ಇವತ್ತು ಮಳೆ ಗಾಳಿ ಬಿಸಿಲಿಗೆ ಏನು ಹಾಳಾಗ್ತಾ ಇದೆಯಲ್ಲ, ಯಾರಾದರೂ ಮಾತಾಡಿದ್ರ? ಯಾರೂ ಮಾತಾಡೋದಿಲ್ಲ. ಇವತ್ತು ಯಾವುದೋ ಒಂದು ಸುದ್ದಿ ಬಂತು. ಶ್ರೀನಿವಾಸ ನಗರದಲ್ಲಿರುವಂಥ ಕಟ್ಟಡಕ್ಕೆ BDAಗೆ ಅದೆಷ್ಟು 10 ಕೋಟಿನೋ 12 ಕೋಟಿನೋ ಹಣ ಕಟ್ಟಿಲ್ಲ ಅಂತ ಬಂತು. ಇವೆಲ್ಲವೂ ಸಹ ಇದಕ್ಕಿಂತ ಮುಖ್ಯವಾಗಿ ಬೆಂಗಳೂರಿನಲ್ಲಿರುವಂತಹ ಕಟ್ಟಡಕ್ಕೆ BBMPಗೆ ತೆರಿಗೆನೇ ಕಟ್ಟಿಲ್ಲ, 2.5 ಕೋಟಿ ತೆರಿಗೆ ಕಟ್ಟಿಲ್ಲ ಅಂತೇಳಿ 2019ರ ನಂತರ ಅದೇ ನಿರ್ದೇಶಕರು ಇವಾಗೇನು 118, 18, 15 ಜನ ನಿರ್ದೇಶಕರಲ್ಲಿ BBMP notice ತಂದು ವಾಟ್ಸಾಪ್ ಗ್ರೂಪ್ಗಳಲ್ಲಿ ಹಾಕಿದ್ರು. ಏನಾಯಿತು? ಎಲ್ಲ ವಿಚಾರಗಳು ಏನಾಯಿತು? ಯಾರೂ ಕೇಳೋದಿಲ್ಲ. ಇಲ್ಲಿ ಸಮಾಜ ಯಾಕೆ ಉದ್ಧಾರ ಆಗ್ತಾ ಇಲ್ಲ ಅನ್ನೋದಕ್ಕೆ ಇದು ಮುಖ್ಯ ಕಾರಣ ಇದೇನೆ. ನಾವು ಏನಾಗ್ತಾ ಇದ್ದೀವಿ ಅಂತಂದರೆ ಕುರುಬರು ಬಳಕೆ ಆಗ್ತಾ ಇದ್ದೀವಿ, ರಾಜಕೀಯ ಪಕ್ಷಗಳಿಗೆ ಬಳಕೆ ಆಗ್ತಾ ಇದ್ದೀವಿ, ರಾಜಕಾರಣಗಳಿಗೆ ಬಳಕೆ ಆಗ್ತಾ ಇದ್ದೀವಿ, ಸಮಾವೇಶಗಳಿಗೆ ಜನ ಸೇರ್ಸೋದಕ್ಕೆ ಮಾಡ್ತಾ ಇದ್ವಿ, ಜೈಕಾರ ಹಾಕೋದಕ್ಕೆ ಮಾಡ್ತಾ ಇದೀವಿ ಹೊರತು ಈ ಸಮುದಾಯಕ್ಕೆ ಏನು ಬೇಕು ಅಂತ ಯಾರೂ ಕೇಳ್ತಾ ಇಲ್ಲ, ಯಾರಿಗೂ ಬೇಕಾಗೂ ಇಲ್ಲ. ಯಾರಾದರೂ ಏನಾದರೂ ಮಾತಾಡಿದ್ರೆ ಅದನ್ನು ಕೇಳಿಸಿಕೊಳ್ಳುವಂತಹ ತಾಳ್ಮೆ ಇಲ್ಲ. ನಮಗೆ ಯಾಕೆ ಒಂದು ದಿನ ಇದೇ ರೀತಿ ಆದರೆ ಈ ಸಮುದಾಯವನ್ನು ಯಾರೂ ಸಹ ಗಣನೆಗೆ ತೆಗೆದುಕೊಳ್ಳಲ್ಲ. ಮುಗಿದೋಯ್ತು, ಲೋಕಸಭಾ ಚುನಾವಣೆ ಮುಗೀತು. ಇನ್ನೇನಿದ್ರೆ 4 ವರ್ಷಗಳ ನಂತರ ಕುರುಬರು ಭೂಮಿ ಮೇಲೆ ಇದ್ದಾರೆ ಅಂತೇಳಿ ಜ್ಞಾಪಿಸ್ಕೊಳ್ತಾರೆ. ಯಾಕೆಂದರೆ ಓಟಿಗೋಸ್ಕರವಾಗಿ. ನೀವೇನು ಮಾಡ್ತಾ ಇದ್ದೀರಿ? ನೀವು ಹಾಗೇ ನಡ್ಕೊಳ್ತಾ ಇದ್ದೀರಿ. ಒಬ್ಬ ರಾಜಕಾರಣಿಯನ್ನು ತಯಾರು ಮಾಡೋಕ್ಕೆ ನಮ್ಮ ಕೈಲಾಗಿಲ್ಲ. ಎರಡನೇ ಹಂತದ ರಾಜಕಾರಣಿಯನ್ನು ತಯಾರು ಮಾಡೋಕ್ಕಾಗಿಲ್ಲ. ಬೇರೆ ಬೇರೆ ಸಮುದಾಯಗಳಲ್ಲಿ ಡಜನ್ಗಟ್ಟಲೆ 20, 30, 40 ಜನ ನಾಯಕರನ್ನು ತಯಾರು ಮಾಡಿದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ? 0 0 0 0. ಎಲ್ಲಿವರೆಗೂ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡಿರೋವರೆಗೂ, ನೀವು ಎಲ್ಲಿಯವರೆಗೂ ನಮ್ಮ ಸಮುದಾಯ, ನನ್ನ ಸಮುದಾಯ, ಈ ಸಮುದಾಯದಲ್ಲಿ ಋಣ ಹುಟ್ಟಿದ್ದೀನಿ, ನನ್ನ ಋಣ ಇದೆ ಅಂತೇಳಿ ನೀವು ಎಲ್ಲಿವರೆಗೂ ತಿಳ್ಕೊಳ್ಳಲ್ವೋ ಅಲ್ಲಿಯವರೆಗೂ ನೀವು ಜಾಗೃತರು ಆಗಲ್ಲ, ಸಂಘಟಿತರು ಆಗಲ್ಲ, ನಿಮ್ಗೆ ಯಾರು ಬೆಲೆನೇ ಕೊಡೋದಿಲ್ಲ. ಸ್ನೇಹಿತರೆ, ಇದರಲ್ಲಿ ಯಾವುದು ಸ್ವಾರ್ಥ ಇಲ್ಲ, ಯಾವುದು ಸ್ವಾರ್ಥ ಇಲ್ಲ. ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿ ಬಿಟ್ಬಿಟ್ವಿ. 2019ರಲ್ಲಿ ಕನಕರಾಯಣ್ಣನ ಹೆಸರಿನಲ್ಲಿ ಒಂದು ತಂಡ ಕಟ್ಟಿ ಬಿಟ್ಬಿಟ್ವಿ. ಆದರೆ ಯಾವುದು ಪ್ರಯೋಜನ ಆಗಲಿಲ್ಲ. ಜನ ಏನು 250 ರೂಪಾಯಿ ಕಾರ್ಡ್ ಯೋಚನೆ ಮಾಡಿದ್ರು, ಅಲ್ಲಿ ಏನು ಬೈಕ್ ಗಾಡಿಗಳನ್ನ ಯೋಚನೆ ಮಾಡಿದ್ರೆ ಹೊರತು ಇಲ್ಲಿ ಸಮಾಜದ ಬಗ್ಗೆ ಯೋಚನೆ ಮಾಡಲಿಲ್ಲ. ನಾವಾಗಲೇ ಬಿಟ್ವಿ. ಆದರೆ ಪ್ರಶ್ನೆ ಕೇಳಬೇಕಲ್ಲ, ಆ ಸಂಘದ ಸದಸ್ಯರಾಗಿ ನಾವು ಪ್ರಶ್ನೆ ಕೇಳಬೇಕಲ್ಲ, ಏನಾಯಿತು ಹಣ ಅಂತ ಕೇಳಬೇಕಲ್ಲ, ಅದನ್ನು ನಾವು ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀವಿ. ಜನ ಎಲ್ಲಿಯವರೆಗೂ ಜಾಗೃತರ ಆಗಲ್ವೋ ಯಾವ ಸಮುದಾಯವೂ ಸಹ ಉನ್ನತಿಯಾಗಿರುವಂಥದ್ದು ದಾಖಲೆ ಇತಿಹಾಸದಲ್ಲೂ ಇಲ್ಲ, ದಾಖಲೆ ಇಲ್ಲ. ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ತೀವಿ, ಅಹಲ್ಯಾಬಾಯಿ ಹೋಳ್ಕರ್ ಅಂತ ಹೇಳ್ತೀವಿ, ಕನಕದಾಸರು ಅಂತ ಹೇಳ್ತೀವಿ, ಹಕ್ಕಾಬುಕ್ಕರು ಅಂತ ಹೇಳ್ತೀವಿ, ಚಂದ್ರಗುಪ್ತ ಮೌರ್ಯ ಅಂತ ಹೇಳ್ತೀವಿ. ಅವರಲ್ಲಿರುವಂತಹ ನಿಷ್ಠೆ, ಅವರಲ್ಲಿರುವಂತಹ ಏನೋ ಆಡಳಿತದ ವೈಖರಿ ನಮ್ಮಲ್ಲಿಲ್ಲದಂತ ಹೋಯ್ತಲ್ಲ. ಇಡೀ ಒಂದು ಸಮಾಜದ, ಒಂದು ಸಮುದಾಯದ ಇರುವಂತಹ 2-3 ಕಟ್ಟಡಗಳಲ್ಲಿ ಆಗ್ತಾ ಇರುವಂತಹ ಉತ್ಪನ್ನವನ್ನೇ ನಾವು ಸರಿಯಾಗಿ ತಿಳ್ಕೊಳ್ಳಿಲ್ಲ ಅಂತಂದರೆ ಇನ್ನು ಬೇರೆ ಏನು ಮಾತಾಡ್ತೀವಿ? ದೇಶದ ಬಗ್ಗೆ ಮಾತಾಡಿದ್ರೆ ಏನು, ರಾಜ್ಯ.